आप ब्लॉगर हो भाई?
Hello guys.
Hi.
Welcome to Pushkar, welcome to my YouTube channel.
ऐसा था।
चाय पिला दो, चाय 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 चाय।
ನಾವೀಗ ಜಸ್ಟ್ ರೂಮ್ ಬಂದೇವಿ. ಗೇಲಿ ಹಾಕಿ ನಾವೇ ಹೊಂಟಿದ್ದೆವು ನಾಷ್ಟ ಮಾಡಕ್ಕೆ.
ಹಳಿ ಮನಿ ಇಲ್ಲೆಲ್ಲ.
ನಾವಿವಾಗ ಹೊಂಟಿದ್ದೆವು. ರೂಮಲ್ಲೇ ಬ್ಯಾಕ್ ಸೈಡ್ ಐತಿ. ನಾವೀಗ ಹೊಂಟಿದ್ದೇವಿ ನಾಷ್ಟ ಮಾಡಕ್ಕೆ. ಯಾಕಂದ್ರೆ ನಾವು ಮುಂಜಾನೆಯಿಂದ ಒಂದು ಸ್ವಲ್ಪನೂ ನಾಷ್ಟ ಮಾಡಿಲ್ಲ. ನಾವೀಗ ಹೊಂಟಿದ್ದೆವು ಸ್ವಲ್ಪ ಏನ್ರಿ ಲೈಟಾಗಿ ಏನ್ರಿ ತಿನ್ನಕ. ये टिक्का वाला कितना का? ದಹಿ ಪಾಪಡಿ ತಂದೆವು. ಅಲ್ಲಿ ನೋಡ್ತಿರ್ಬೇಕು, ದಹಿ ಪಾಪಡಿ 30 ರೂಪಾಯಿ ಮತ್ತು ಚೋಲೆ ಪಾಪಡಿ ಮತ್ತು ಟಿಕ್ಕಿಯ ಚೋಲೆ 30 ರೂಪಾಯಿ. ಅದಕ್ಕೂ ಟೇಸ್ಟ್ ಇಲ್ಲಿ ಸದ್ಯಕ್ಕೆ ಹೆಂಗೆ ಕಾಂಕಿತಿ ಎಲ್ಲ ನೋಡೋ ಟೇಸ್ಟ್ ಹೆಂಗಿತ್ತದ. ಲೀಟರ್ ಹೇಳ್ಬೇಕಂತಂದ್ರೆ ಈ ಚಮಚದಾಗ ಏನು ತಿನ್ನಕ್ಕೆ ಬರೋದು, ಹೆಂಗೆ ಏನು ತಿನ್ನಕ್ಕೆ ಆಗಲ್ಲಪ್ಪ. ಮಸ್ತ್ ಐತ್ರಿ. ನಮಸ್ಕಾರ ರೀ ಎಲ್ಲರಿಗೂ. ನಾ ಇವತ್ತು ಜಸ್ಟ್ ಪುಷ್ಕರ್ ಮೇಳ ಒಳಗೆ ಬಂದೆವು. ಇದು ಇನ್ನ ಪುಷ್ಕರ್ ಮೇಳ ಇನ್ನ ದೂರ ಐತಿ. ಇದು ನಾವು ನೋಡ್ಕಿರ್ಲೆ ಇದೆಲ್ಲ ಮಾರ್ಕೆಟ್ ಏರಿಯಾ ಐತದ. ಇದ ಏನೈತ್ರಲ್ಲ ಮೇನ್ ಮಾರ್ಕೆಟಿಂಗ್ ಏರಿಯಾ ಪೂರ್ನೆಲ್ಲ. ಏನು ನಿಮ್ಗೆ ಏನು ಕಾಣ್ತಿಲ್ಲ ಆಜು ಬಾಜು ಇದು ನೋಡ್ರಿ, ಬ್ಯಾಕ್ ಸೈಡ್ ಏನು ಮ್ಯಾಗಿಂದೆಲ್ಲ ಕಾಣ್ತಿರಲ್ಲ. ಇದು ಇಷ್ಟು ಮಾರ್ಕೆಟ್ ಏರಿಯಾ ದೊಡ್ಡ ಐತ್ರಲ್ಲ ಅದ. ಭಾಳ ಅಂದ್ರೆ ಭಾಳ ದೊಡ್ಡದು ಮಾರ್ಕೆಟ್ ಏರಿಯಾ ಐತಿ ಅದ. ನಾ ಎಂತ ಬಂದಿಲ್ಲ ಇದು ನಾನು ಫಸ್ಟ್ ಟೈಮ್ ಬಂದೀನಿ. ಸೇಮ್ ಹೆಂಗೆ ಹುಡ್ಗದಾಗ ಐತಂದ್ರೆ ಗೋವಾ ಐತ್ರಲ್ಲ, ಗೋವಾ ಲೆವೆಲ್ದಾಗ ಆ ಲೆವೆಲ್ದಾಗ ಐತಿ ಇಲ್ಲಿ.
ಗೋವಾ ಇದ್ರ.
ಆಲ್ಮೋಸ್ಟ್ ನಾವು ಇಂಡಿಯನ್ ಮಂದಿ ಏನಿದೆಯಲ್ಲ ಅದಕ್ಕಿಂತ ಹೈಯೆಸ್ಟ್ ನಾವು ಇದು ನೋಡ್ಬೋದು. ಫಾರಿನರ್ ಭಾಳ ಮಂದಿ ಇದಾರೆ ಇಲ್ಲಿ. ಫಾರಿನರ್ ಅಂತೂ ಇಷ್ಟು ಮಂದಿ ಇದಾರಲ್ಲ ಇಲ್ಲಿ, ಭಯಾನಕ ಅಂದ್ರೆ ಭಯಾನಕ ಫಾರಿನರ್ ಇದಾರೆ ಇಲ್ಲಿ. ಎಲ್ಲಿಂದ ಸಾಧು ಬಾಬುಗಳು ಇದಾರೆ ಇಲ್ಲಿ. ಏ ನೋಡ್ರಿ ಇಲ್ಲಿ.
आप ब्लॉगर हो भाई?
Hello guys.
Hi.
Welcome to Pushkar, welcome to my YouTube channel.
आप कहाँ कर्नाटक से?
नहीं भाई, दिल्ली.
अच्छा, मेरे को बेलगाम बोला ना आप, मेरे को लगा कि आप।
100 रुपए का 10 ग्राम।
10 ग्राम।
लेकिन वैसा वाला नहीं है ना ये?
ये अलग है, नेपाल से आता है ये, कड़क वाला होता है।
हाँ हाँ।
ये बीच में आता है।
और ये वाला?
ये वाला क्या है?
कश्मीर, कश्मीर।
ये वाला?
हींग।
हाँ?
हींग।
बोले तो?
हींग सब्जी में डालने का, दाल कढ़ी रायता उसके अंदर।
हाँ हाँ हाँ। शिलाजीत। और ये प्रोसेस हुआ हुआ वाला है।
जेनविन वाला आइटम आता है ये जो मेरे पास में देखो, रिपीट हो जाता है वो, ये आएगा ये।
ऐसा था है। ದೇವ್ರ ದರ್ಶನ ತೊಗೊಂಬಂದು, ದೇವ್ರ ದರ್ಶನ ಇಲ್ಲಿ ಐತಿ. ಮ್ಯಾಗ ನಮ್ದು ಕ್ಯಾಮ್ರಾ ಅಲೌಡ ಒಟ್ಟ ಇಲ್ಲ. ಕ್ಯಾಮ್ರಾ ಅಲೌಡ್ ಇಲ್ಲ ನಾವು ಇಲ್ಲೇ ಆಫ್ ಮಾಡಿದ್ವಿ ಕೆಳಗೆ ಹೋಗೋ ಟೈಮ್ದಾಗ. ಇಂತೀಗ ನಾವು ನೋಡಿ ದೇವ್ರ ದರ್ಶನ ನಮ್ದು ಮೇನ್ ಇತ್ತು ಪ್ರಿಕಾಷನ್, ದೇವ್ರ ದರ್ಶನ ಮಾಡೋದು. ದೇವ್ರ ದರ್ಶನ ಆಗೈತಿ. ದೇವ್ರ ದರ್ಶನ ಆದ್ಬಿಟ್ಟಿಗೆ ನಾವು ಹೋಗ್ತೇವಿ ಮೇಳಕ್ಕೆ. ಮೇಳ ನೀವು ನೋಡಕ್ರಂತ ಇಲ್ಲಿ ಒಂದು ಸೆಕೆಂಡ್ ನೋಡ್ಲ, ಇಲ್ಲಿ ಎಷ್ಟು ಜನ ಬಂದರು. ಇಲ್ಲಿ ಇಂಡಿಯನ್ ಮಂದಿಗಿಂತ ಇಲ್ಲಿ ಫಾರಿನರ್ ಮಂದಿ ಭಾಳ ಅದಾರು. ಖರೆ ದೇವಸ್ಥಾನ ಒಳಗೆ ಬಂದಿಲ್ಲ ಫಾರಿನರ್, ಇಲ್ಲಿ ದೇವಸ್ಥಾನ ಹೊರಗಡೆ ಅದಾರ ಫಾರಿನರ್. ಹುಡುಗ ಫೋನ್ ನೋಡಿ ಅವೇ ಹೌಸ್ ಆಗಿದೆ ನನ್ನ ಗಂಡ. ದೇವಸ್ಥಾನ ಅಂತೂ ಮಸ್ತ್ ಐತಿ. ನಾವೀಗ ಜಸ್ಟ್ ದೇವ್ರ ದರ್ಶನ ತಗೊಂಡ ನಾವು ಈಗ ಜಸ್ಟ್ ಹೊರಗೆ ಬಂದು ಇದ ದೇವ್ರ ಕಡೆಯಿಂದ ನಾವು ಬಂದು ಈಗ ನಾವು ಅಲ್ಲಿ ಪುಷ್ಕರ ಮೇಳ ಐತಿ ಈ ಸೈಡ, ಆ ಕಡೆ ಒಂದು ಐತಿ ಆ ಸೈಡ, ಈ ಸೈಡ್ ಒಂದು ಮತ್ತೊಂದು ಐತಿ. ಈ ಸೈಡ್ ಒಳಗೆ ನಿಮ್ಗೆ ಇದನ್ನ ಆ್ಯಂಟಿಕ್ ಪೀಸ್ಗಳ ಏನು ಮತ್ತು ಪ್ರಾಣಿಗಳ ಅವ ಇವ ಸಾಮಾನುಗಳೆಲ್ಲ ಏನು ಜಾತ್ರೆ ಏನು ಇರ್ತಾವಲ್ಲ ಅವೆಲ್ಲ ಇರ್ತಾವೆ ಈ ಕಡೆ ಎಲ್ಲ ಈ ಭಾಗದಾಗೆಲ್ಲ. ನುಸ್ತ ಡೆಕೋರೇಷನ್ ನೋಡ್ರಿ, ಯಾವ ಊರಾಗ್ರಿ ನುಸ್ತ ಮೇಳಾಕ ಈ ಆ್ಯಂಗಲ್ದಾಗ ಪೊಸಿಷನ್ದಾಗ ಇಷ್ಟು ಡೆಕೋರೇಷನ್ದಾಗ ಫುಲ್ ಮಾಡಿದಾರಂತ. ಇದ ಆಗಿದ್ದ ಇದ ರನ್ನಿಂಗ್ ಆಗಿ ಮೇಳ ನಡ್ದ 2ನೇ ತಾರೀಕಿನಿಂದ ಮೇಳ ಸ್ಟಾರ್ಟ್ ಐತಿ ರೀ. 2ನೇ ತಾರೀಕಿಂದ ಮೇಳ ಸ್ಟಾರ್ಟ್ ಐತಿ. ಇವತ್ತು ತಾರೀಕು ಎಟ್ಟೈತಿ? ಇವತ್ತು 10 ತಾರೀಕು ಐತಿ. ಅಂದ್ರೆ ವಿಚಾರ ಮಾಡ್ರಿ ನೀವು, ಅಂದ್ರೆ 8 ದಿವ್ಸ ಕಂಟಿನ್ಯೂನ ಚಾಲು ಐತಿ. ಇನ್ನು ನಾಳೆ ಮತ್ತು ಫುಲ್ ಜೋರು ನಡೀತಿ ಮೇಳ. ನಾಳೆ ಏನೈತಿರ್ಲ, ನಾಳೆ ಎಲ್ಲಕ್ಕಿಂತ ನಾಳೆ ಫುಲ್ ಗರ್ದಿ ಮೇಳ, ಜಬರ್ದಸ್ತ್ ಮಂದಿ ಬರೀತ್ರಿ. ಮತ್ತು ಇಲ್ಲಿ ಆಲ್ಮೋಸ್ಟ್ ಏನಂದ್ರೆ ನಾ ಎಕ್ಸ್ಪೆಕ್ಟೆಡ್ ಮಾಡ್ಲಾಗೇನಿ, ಆದ್ರೆ ಎಟ್ಟ ಇಲ್ಲಿ ಫಾರಿನರ್ ಮಂದಿ ಭಾಳ ಅದಾರ ಇಲ್ಲಿ ನೋಡ್ಬೇಕು ನೀವು.
चाय पिला दो, चाय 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 चाय।
Rajasthan ಬಂದೇವ್ರಿ.
ಇಲ್ಲಿ ನೋಡ್ತಿರ್ಬೇಕು, ಇವ್ರದ್ದು ಫೋಟೋ ಶೂಟ್ ಮಾಡತ್ತಾರು ಇಬ್ರು ಜನ. ಬೇಸಿಕ್ಲಿ ಇವರ ಚೆನ್ನೈದಿಂದ ಬಂದರು ಅಂತ. ಸರ್ ಆಪ್ Mithul ಕಹಾಂ ಸೆ?
Mithul, मैं फ्रॉम गुजरात.
ಗುಜರಾತ್. ಇವರ ಬೇಸಿಕ್ಲಿ ಇವರ ಗುಜರಾತಿಂದ ಬಂದರು. ಇವರ ನಮ್ಮ ಸೈಡ್ದವರ, ಬೆಂಗಳೂರಿಂದ ಆಚೆ ಕಡೆ ಚೆನ್ನೈದಿಂದ. ಈಗ ಕರೆಂಟ್ಲಿ ಇವರ ನಿಲ್ಲೋದ ಎಲ್ಲ ಲಿವಿಂಗ್ ಇದ್ರೊಳಗ ಪುಣೆ ಒಳಗ. ನಾವ ಶೇಖರ್ ತಾವ್ದಾರೆ, ನಿಮ್ಗಂತೂ ಗೊತ್ತಾ, ನಾವಂತೂ ಕರ್ನಾಟಕದಾಗ ಇರ್ತೀವಿ ಅಂತ. ಇವ್ರು ಕೂಡ ಫೋಟೋ ಶೂಟ್ ಅಂತೂ ಅಲ್ಟಿಮೇಟ್ ಮಾಡ್ತಾರು. ಈಗ ಜಸ್ಟ್ ಇವ್ರದ ಇದನ್ ಪ್ರಾಜೆಕ್ಟ್ ಏನಿತ್ತಿರಲ್ಲ, ಇರಲ್ಲ ಇಲ್ಲಿ ಪ್ರಾಜೆಕ್ಟ್ ನಿಂತಿದ್ದ, ಇವ್ರು ಜಸ್ಟ್ ಶೂಟ್ ಮಾಡ್ರು. Next meet you sir.
Me too. Me too. Thank you sir.
Sir, sir.
Do your best. Best of luck.
Okay, thank you, thank you. Just one day, 2 day also. Market ಒಳಗೆ ಬಂದೆವು. ಮಾರ್ಕೆಟ್ ಒಳಗೆ ಇಲ್ಲಿ ಸ್ಟಾಲ್ ಎಲ್ಲ ಹತ್ತಿದವು. ಈ ಸ್ಟಾಲ್ ಒಳಗೆ ಎಲ್ಲ ಡ್ರೆಸ್ ಅದೆಲ್ಲ ಅದಾವು. ಇಲ್ಲಿ ನೋಡ್ರಿ, ಇಲ್ಲಿ ಪೂರ್ಣ ಏಟ ಅಂದ್ರಲ್ಲ ಆ ದಂಡಿಂದ ಈ ಪೂರ ಈ ಸೆಕ್ಷನ್ ಈ ಮತ್ತು ಇದೆಲ್ಲ ಸೆಕ್ಷನ್ ಅಷ್ಟೆಲ್ಲ ಡ್ರೆಸ್ ಅದಾವ ಇಲ್ಲಿ. ಇಲ್ಲಿ ನೋಡಿ, ಡ್ರೆಸ್ ಎಲ್ಲ ಸಣ್ಣ ಹುಡುಗರಿಗೆ, ದೊಡ್ಡ ಹುಡುಗರಿಗೆ ಟೀ ಶರ್ಟ್ಗಳ ಇಲ್ಲ ಇವೆಲ್ಲ ಬರ್ತಾರೆ ಇಲ್ಲಿ. 150 ಪ್ಯಾಂಟ್ ಕ್ವಾಲಿಟಿ ಭೀ ಅದ್ರ ಭೀ ಬೆಸ್ಟ್ ಐತಿ. ಪೂರಾ ಕಾಟನ್ ಐತಿ ಇದು. ಕಾಟನ್ ಪ್ಲಸ್ ನೈಲಾನ್ ಮಿಕ್ಸ್ ಐತಿ ಅದ್ರ ಡ್ರೆಸ್ ಒಳಗೆ. ಭಾರಿ ಅದಾವ ಡ್ರೆಸ್ ಇಲ್ಲಿ. ಮತ್ತು ಲೇಡೀಸ್ ಐಟಮ್ ಅಂತೂ ಬೆಸ್ಟ್ ಅಂದ್ರೆ ಬೆಸ್ಟ್ ಅದಾವು. ಜೆಂಟ್ಸ್ ಮೆಟೀರಿಯಲ್ ಡ್ರೆಸ್ ಅದಾವ ಇಲ್ಲಿ. ಎಷ್ಟು ಜಬರ್ದಸ್ತ್ ಡ್ರೆಸ್ ಅದಾವು. ನಾವು ಡ್ರೆಸ್ ತೊಗೋಬೇಕಂತ ನೋಡಿದೆವು, ಟ್ರೈ ಮಾಡತ್ತೀವಿ ಕರೆ. ಬಟ್ ಡ್ರೆಸ್ ಅಷ್ಟೇ ನಮ್ಗೆ ಖಾಸ್ ಅನಿಸ್ತಾವು ಇಲ್ಲೋ ಗೊತ್ತಿಲ್ಲ. ಇವೆಲ್ಲ ಹೊಸ ಸ್ಟೈಲ್ದು ಡ್ರೆಸ್ ಅದಾವ ನೋಡ್ರಿ ಇವ. ಇವ್ ನೋಡ್ರಿ, ಡ್ರೆಸ್ ಬೇಕಾರ ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಅದಾವು ಎಲ್ಲ ಖತರ್ನಾಕ್. ಏನು ಹೊಸ ಸ್ಟೈಲ್ ಅದಾರಲ್ಲ, ಆ ಹೊಸ ಸ್ಟೈಲ್ದು ಡ್ರೆಸ್ ಎಲ್ಲ ಇಲ್ಲ ಅದಾವ ನೋಡ್ರಿ. ಮಸ್ತು ನೋಡ್ರಿ, ಹಂಗೆ ನೇತ್ ಹಾಕಿ ಬಿಡ್ತಾರೆಲ್ಲ. ಇವು ನಾವು ಜಾಕೆಟ್ ಟೈಪ್ ನೋಡ್ತೀವ್ರಲ್ಲ ಎಲ್ಲ, ಆ ಟೈಪ್ ಡ್ರೆಸ್ ಅದಾವ ಇವೆಲ್ಲ.
ಬೆಳಗ್ಗೆ ಮಾಡಕ್ಕೆ ನಡಿ.
ಇಲ್ಲಿ ಒಳಗಡೆ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಏನು ಕಾಣ್ತಾವ್ರಲ್ಲ, ಎಷ್ಟ ಇವ್ ಎಂದವ್ರಲ್ಲ ಎಲ್ಲ ಕುದುರಿವ ಮತ್ತ ಒಂಟಿದ ಏನು ಸಾಮಾನ್ ಅದಾವ್ರಲ್ಲ ಎಲ್ಲ ಇಲ್ಲದ ನೋಡ್ರಿ. ಇದು ನೋಡಿ, ಕುದುರೆ ಸೀಟಿಂಗ್ ಎಲ್ಲ ಸೀಟ್ಗಳೆಲ್ಲ ಇವ್ ನೋಡ್ರಿ. ಕುದುರೆ ಮತ್ತ ಇದು ಒಂಟಿ ಮ್ಯಾಗ ಸೀಟ್ ಮ್ಯಾಗ ಕುಂಡು ಜಾಗಗಳು ಇವು ನೋಡ್ರಿ. ಇವು ಪ್ಯೂರ್ ಇದೆಲ್ಲ ಇದೆ ಲೆದರ್ ನೋಡ್ರಿ ಇದೆಲ್ಲ. ಇವ ಅಂದವ್ರಲ್ಲ, ಇವು ಬಾಯಿಗೆ ನಾಲ್ ಹಾಕೋದ ಇವೆಲ್ಲ. ಇವು ನೋಡ್ರಿ, ಎಷ್ಟ ಅಂದ್ರಲ್ಲ ಎಲ್ಲ ಖತರ್ನಾಕ್ ಖತರ್ನಾಕ್ ಅದ ನೋಡ್ರಿ ಇವ್ರ ಕಡೆ ಎಲ್ಲ. ಮತ್ತೆ ಇವು ಕುದುರೆ ಇದು ಮಾಲಿಶ್ ಮಾಡೋದ ಇವ್ ನೋಡ್ರಿ, ನೀಲ್ ಹೊಡೋದ, ಕಾಲಿಗೆ ಅದನ್ನ ಹ್ಯಾಂಡಲ ನೇಲ.
दो सुबह आने वाले हैं। दो चाहिए, दो चाहिए।
सुबह आते हैं।
ಎಕ್ದಮ್ ಬೆಸ್ಟ್ ಅಂದ್ರೆ ಬೆಸ್ಟ್ ಅದಾವ್ರಿ ಇವ್ರ ಕಡೆ. ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಅದಾವ ಇವ್ರ ಕಡೆ. ಏನು ಸಾಮಾನು ಅನ್ಬೇಕ್ರಲ್ಲ ನೋಡ್ರಿ, ಸೀಟದ್ದು ಹೆಂಗದಾವ, ಸೀಟ್ ಎಲ್ಲ ಕವರ್ ಎಲ್ಲ ಭಾಳ ಸ್ವಸ್ಥ ಅದಾವ ಇವ್ರ ಕಡೆ. ಇವ್ರ ಕಡೆ ಮತ್ತು ಭಾಳ ಹೆಂಗೆ ಹೆವಿ ರೇಟ್ ಅಂತ ಏನಿರಂಗಿಲ್ಲ, ಭಾಳ ಭಾಳ ಸ್ವಸ್ಥ ಇರ್ತಾವೆ ಇಲ್ಲಿ. ಇದ ಕುದುರೆ ಮ್ಯಾಗ ಒಂಟಿ ಮ್ಯಾಗ ಕುಂಡೋದ್ ಗಾದಿ ಇರ್ತದೆ. ಇದು ನೋಡು ಗಾದಿ ಪೂರ್ಣ ದಿಪ್ಪ ಇರ್ತೈತಿ ಮಸ್ತ್. ಅದಂದ್ರ ಕುದುರೆ ಆಡ್ಕೈತಂದ್ರ ಏನ್ ತ್ರಾಸ ಆಗ್ಬಾರ್ದಂತ ಇಲ್ಲಿ ನೋಡ್ತಿರ್ಬೇಕು. ವೆರೈಟಿ ವೆರೈಟಿ ಲೆದರ್ ಇಟ್ಟಿದಾರು. ಯಾನ ಮಂದಿ ಬಂದಿತ್ರಿ ಇಲ್ಲಿ, ಜಬರ್ದಸ್ತ್ ಅಂದ್ರ ಬೆಂಕಿ ಅಂದ್ರೆ ಬೆಂಕಿ ಮಂದಿ ಬಂದೈತಿ. ನುಸ್ತ ಮಂದಿ ನೋಡ್ರಿ ಇಲ್ಲಿ ಹೆಂಗಿದಾವು, ಭಾಳ ಭಾಳ ಜಬರ್ದಸ್ತ್ ಐತಿ. ಯಾವ ಒಂದು ಊರ್ ಜಾತ್ರೆಗಿಂತ ಕಮ್ಮಿ ಇಲ್ಲ ಇಲ್ಲಿ, ಅಷ್ಟು ಭಯಾನಕ ಮಂದಿ ಜಾತ್ರೆ. ಜಸ್ಟ್ ಹೊರಗೆ ಬರ್ರಿ, ಎಷ್ಟು ಖತರ್ನಾಕ್ ಐತಿ ನೋಡ್ರಿ ಇಲ್ಲಿ. ಇದು ನಾವೆಲ್ಲರೂ ವಂಡರ್ಲಾ ನೋಡ್ತೇವ, ಯಾವ ಮೇಳದಾಗ ಬಂದಲ್ಲ ಎಂದ ಯಾರು ನೋಡ್ರಿ ಇಲ್ಲ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲ ಖತರ್ ನೋಡ್ರಿ ಇಲ್ಲಿ. ಏನು ಭಯಾನಕ ಇರ್ಬೇಕು ಹೇಳ್ರಿ ಎಕ್ಸ್ಪೀರಿಯನ್ಸ್. ರೇ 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 ಬಾಪ್ರೇ. ಮೇಳದಾಗ ಏನೈತಿರಲ್ಲ ಭಯಾನಕ ಅಂದ್ರೆ ಭಯಾನಕ ಬಂದವ್ರಿ ಎಲ್ಲ ವೆರೈಟಿ ವೆರೈಟಿ ವೆರೈಟಿಗಳ. ಏನು ಯಾವ ನಿಮಗೆ ಏನು ತೋರಿಸ್ಲಿ ಏನು ಬಿಡ್ಲಿ ನನಗೆ ಕನ್ಫ್ಯೂಷನ್ ಆಗೈತಿ ಲಿಟ್ರಲಿ ಹೇಳ್ಬೇಕಾಯ್ತಂದ್ರ. ಏನು ಏನು ಖತರ್ನಾಕ್ ಅದಾವ್ರಲ್ಲ ಎಲ್ಲ. ಜಬರ್ದಸ್ತ್ ರೀ. ಎಷ್ಟು ಐಟಮ್ ತಂದಾರಲ್ಲ, ಭಯಾನಕ ಅಂದ್ರೆ ಭಯಾನಕ ಐಟಮ್ ತಂದಾರ. ನಾ ಯಾವ ಊರಾಗ ಬಿ ಯಾವ ಸಿಟಿಯಾಗ ಬಿ ಈ ಆ್ಯಂಗಲ್ದಾಗ ಇಷ್ಟು ದೊಡ್ಡದು ಇದನ್ನ ಏನಂತಾರಲ್ಲ ನಮ್ದು ಮೇಳ ಹಿಂಗೆ ಎಲ್ಲಿ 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 ಯಾರು ಮಾಡಿರಂಗಿಲ್ಲ. ಅಷ್ಟು ಇಷ್ಟು ಇಲ್ಲಿ ಖತರ್ನಾಕ ಮೇಳ ಮಾಡಿದರು. ಹ್ಯಾಂಗ ಕೇಳ್ತಾರೆ, ಭಯಾನಕ ಅಂದ್ರೆ ಭಯಾನಕ ಅಲ್ಟಿಮೇಟ್. ಬಹುಶಃ ಅಂತ ಆವಾಜ್ ನಿಮ್ಗೆ ಕಮ್ಮಿ ಕಮ್ಮಿ ಕೇಳಿಸ್ತಿರ್ಬೇಕು. ಖರೆ ಮೇಳ ಬೇಕಾದ್ರ ಇಲ್ಲಿ ನೋಡ್ರಲ್ಲ ಹೆಂಗಿದೆ. ಅಲ್ಟಿಮೇಟ್ ಇದ್ರೆ ಅಲ್ಟಿಮೇಟ್ ರೀ, ಭಯಾನಕ ಅಲ್ಟಿಮೇಟ್ ಮಸ್ತ್. ಮತ್ತೆ ಮಂದಿ ಅಟ್ಟ ಇಲ್ಲೇ ಒಟ್ಟ ಇಲ್ರಲ್ಲ, ಭಾಳ ಕಡೆಯಿಂದ ಮಂದಿ ಬಂದಾರ ಎಲ್ಲ ಕಡೆ. ಭಾಳ ಅಂದ್ರೆ ಭಾಳ ಮಂದಿ, ಭಾಳ ಅಂದ್ರೆ ಎಲ್ಲ ಕಡೆ ಸ್ಟೇಟ್ ಏನದಾರಲ್ಲ ಎಲ್ಲ ಸ್ಟೇಟ್ ಕಡೆಯಿಂದ ಮಂದಿ ಬಂದಾರ. ಮತ್ತೆ ಏನಿದ್ರಲ್ಲ ಆಲ್ಮೋಸ್ಟ್ ಎಲ್ಲರೂ ಇದ್ರ ಒಂದು 40% ಏನದಾರಲ್ಲ ಎಲ್ಲ ನಮ್ದು ಈ ಥರ ಏನದಾರ ಫಾರಿನರ್ದಾರ ಅದಾರ ಎಲ್ಲ.
ಇಲ್ಲಿ ನೋಡ್ರಿ ಲಿಟ್ಟಿ ಚೌಕ. ನಾವೇನ್ ಇವ್ ನೋಡ್ತಿರಲ್ಲ, ರಾಜಸ್ಥಾನದ ಮೇನ್ ಫೇವ್ರೇಟ್ ಫುಡ್ ಲಿಟ್ಟಿ ಚೌಕ.
ಏನದ?
ಲಿಟ್ಟಿ ಚೌಕ. ನಾವ ಈಗ ಜಸ್ಟ್ ಊಟ ಆರ್ಡರ್ ಕೊಟ್ಟಿದ್ದೀವಿ. ಒಂದು ಆಲೂ ಚೌಕದ ಒಂದು ಇದನ್ನ ಕೊಟ್ಟಿದ್ದೀವಿ, ದಹಿ ಬಾಟಿದ. ಮತ್ತು ಒಂದು ಸಬ್ಜಿ, ದಾಲ್ ಸಬ್ಜಿದ ಒಂದು ಖಾಲಿ ಖಾಲಿ ಹೇಳಿದೀವಿ. ಇಲ್ಲಿ ನೋಡ್ರವ, ಇಲ್ಲಿ ಈಗ ಜಸ್ಟ್ ಚಟ್ನಿ ಒಂದು ಹಾಕಿದ್ರು. ಮೂಲಂಗಿ ಒಂದ ಭಾಳ ಹಸು ಇದಾರ, ಒಂದು ಮೂಲಂಗಿ ತಿನ್ನಿ ಗಂಟ್ಲೆಲ್ಲ ಇನ್ನ ಬೀಟ್ ಹಿಂಗೆ ಹಿಂಗೆ ಉರಿಕೈತ್ರಲ್ಲ, ಯಾಕಂದ್ರೆ ಭಯಾನಕ ಉರಿಕೈತಿ. ನಾ ಅರ್ಧ ತಿಂದ ತಗೋ ಕೆಳಗೆ ಹೋಗೋದಿಲ್ಲ. ಇವು ಸುಮ್ಮ ಸುಮ್ಮ ಒಂದು ಬೈಟ್ ನನ್ನ ಪೂರ್ಣ ಒಂದು ಹೋಲ್ ತಿಂತೇನಂದ್ರೆ ಏನಾಯ್ತು ನಮ್ಮ ಪರಿಸ್ಥಿತಿ. ನೋಡ್ರಿ, ಊಟ ಬರ್ತೈತಿ, ಊಟ ಬರ್ ನಿಮ್ಗೆ ತೋರ್ಸ್ತಾನು ತಾಟ್ ಹೆಂಗ ಇದು ನೋಡ್ರಿ.
लगा लो उधर एक लगा लो।
इसको क्या बोलते हैं?
बाटी बाटी।
ಭಾಟಿ.
हाँ, लगा लो।
ಇದು ಭಾಟಿ ಭಾಟಿ. ಇದು ನೋಡ್ರದ, ಇದು ಭಾಟಿ.
ಯಾರ?
ಭಾಟಿ ಏನ್ ಅದೇ ಅನ್ನೋ ಕೇಳಬೇಡ. ಇದು ನೋಡ್ರಿ, ಹಿಂಗ ಇರ್ತದ. ನಾರೇ ಒಂದ್ ಪೀಸ್ ಒಂದೇನಿ ಕಂಟ್ರೋಲ್ ಅಂತೂ ಆಗೋತು. ಅಲ್ಲಿ ಹೆಂಗಿತ್ತು ಪಲ್ ಟೇಸ್ಟ್ ಮಾಡ್ಬೇಕು. ಯಾಕಂದ್ರೆ ನಮ್ಗೆ ಹೊಟ್ಟೆ ಮುಂಜಾನೆ ಊಟ ನಾವು ನಾಷ್ಟಾ ಆದಾಯ ಸ್ನ್ಯಾಕ್ಸ್ ತಿನ್ಕೋತಿದ್ದೀವಿ. ತಿಂತ ನೋಡಕತ್ತೀನಿ.
ಹ್ಮ್.
ಏನ್ ತಿಳಿವತ್ಲ.
भाजी ಎಲ್ಲ ಕೊಡ್ತಾ ನಾವು.
ಹಿಟ್ಟು ಇದನ್ನ ತಿನ್ನಂಗೈತಿ, ಸಾಲ್ಟ್ ಎಲ್ಲ ಏನಿಲ್ಲ.
ಅದೆಲ್ಲ ಅಯ್ಯೋ ಗೊತ್ತಾಗಪ್ಪ.
ಹ್ಞೂ ನೋಡ್ರಿ.
ಏನೋ.
ಹ್ಞೂ, ಗಪ್ ತಿಂತ ಬೇರೆ ಕಡೆ ಮತ್ತೊಂದು ಪೀಸ್.
भाजी नहीं दोगे?
ಇದು ಏನು ಟೇಸ್ಟ್ ಇಲ್ಲ, ಬಟ್ ಖರೆ ಸ್ಮೋಕಿ ಫ್ಲೇವರ್ ಏನಂತಿಲ್ಲ, ಸ್ಮೋಕಿ ಫ್ಲೇವರ ಜಬರ್ದಸ್ತ್ ಬರ್ತೈತಿ. ಈಗ ಬಾಜಿ ನಡ್ಕೊತ ಇಲ್ಲಿ ನೋಡ್ರಲ್ಲ, ಎಲ್ಲ ತುಂಬಿ ತುಂಬಿ ಅನ್ಲಿಮಿಟೆಡ್. क्या नाम है आपका भाई? गौरव.
बस बस, बाद में लेते हैं।
हाँ, बस बस उतना ही.
थोड़ा साल्ट मिलेगा? Salt salt.
ಇವಾಗ ಟೇಸ್ಟ್ ಮಾಡೋಣತ್ತ ಈಗ ಹೆಂಗೈತಿ. ಅವರೇಜ್ ಘರ್ಗುತ್ತಿ ಊಟ ಹೆಂಗೆ ಇರ್ತೈತಿಲ್ಲ, ಹಂಗೆ ಅವರೇಜ್ ಐತಿ. ಹಂಗೆ ಭಾಳ ಹಿಂಗೆ ಹೇಳ್ಕೊಂಡ್ ಭಾಳ ಹೈ ಕ್ವಾಲಿಟಿ ಹಂಗಿಲ್ಲ.
ಮೂಲೆ ಬೇಕಾ?
ಹ್ಞೂ.
ಯಾಕ? नहीं।
ಮೂಲಂಗಿ ಖಾರ ಚೆನ್ನ ಗಂಟ್ಲು ಉರಿಕೈತಿ.
ನೀವೇನಿದ್ ನೋಡ್ಕೇರ್ಲೆ, ಇದ ಪುಷ್ಕರ್ ಲೇಕ್ ಅಂತಾರು. ಇದೊಂದು ಧಾರ್ಮಿಕ ಸ್ಥಳದ. ಇಲ್ಲಿ ಪೂಜೆ ಎಲ್ಲ ಮಾಡ್ತಾರು. ಇಲ್ಲಿ ಅದೇನು ನಿಮಗೆ ಇದನ್ನ ಕಾಣ್ತೈತ್ರಲ್ಲ, ಅದು ಬೆಳಗ್ಗೆ ದೇವ್ರದ್ದು ಇದನ್ನ ಗುಡಿ ಟೈಪ್ ಸಣ್ಣದ ಅಟ್ಟ ದೀಪ ಟೈಪ ಅದು. ಆಚೆ ಕಡೆಯಿಂದ ಅಲ್ಲಿ ದೇವಸ್ಥಾನ ಐತ್ರಿ ಅಲ್ಲಿ ಮ್ಯಾಗ. ನಾವು ಅಲ್ಲಿ ಹೋಗಿದ್ದಾಗಲೇ ಆಗಲೇ ಅಂತ ಅಲ್ಲಿ ಕೆಳಗೆ ಬಂದ ಇಲ್ಲಿಂದ ಇದೆಲ್ಲ ಹಿಂಗೆ ಪೂಜೆ ಎಲ್ಲ ಮಾಡ್ತಾರೆ ಇಲ್ಲಿ. ಇಲ್ಲಿ ಅಂದಾರಲ್ಲ, ಇದು ನೋಡ್ರಿ ಎಲ್ಲ ಇಲ್ಲಿ ಹಿಂಗೆ ಎಲ್ಲ ಎಲ್ಲ ದಿಕ್ಕಿಗೆ ಹಿಂಗೆ ಆರತಿ ಸೆಟ್ ಮಾಡಿದಾರ. ಅಲ್ಲಿ ಭೀ ಮಾಡಿದರು. ಅಲ್ಲಿ ನೋಡ್ರಿ, ಅಲ್ಲಿ ಐತಿ. ಅಲ್ಲಿಂದ ಅಷ್ಟರ ಅದು ನೋಡ್ರಿ, ಅದು ಮೇನ್ ಅಲ್ಲಿ ಮಾಡಿದರು. ನಂತರ ಇಲ್ಲಿನ ಅಲ್ಲಿ ಜನ ಕೂತಿರ್ಬೇಕು ನೋಡಿ, ಸಣ್ಣ ಕಾಣ್ತಿರ್ಬೇಕು, ಅಲ್ಲಿ ಮಾಡಿದರು. ನಂತರ ಈಚೆ ಕಡೆ ಐತಿ, ಮತ್ತು ಇದ್ರ ಈಚೆ ಆಚೆ ಕಡೆ ಒಂದು ಐತಿ. ಮತ್ತು ಇಲ್ಲಿ ನೋಡ್ರವ, ಇಲ್ಲಿ ನೋಡ್ರಿ, ಅಲ್ಲಿ ಸ್ಪಾಟ್ಗ ಅಲ್ಲಿ ಸ್ಪಾಟ್ಗ ಹಿಂಗೆಲ್ಲ.
ಹೆಂಗೀಗ ನಾವು ಅಷ್ಟು ಅಷ್ಟು ಮ್ಯಾಗಿಂದ ನಾವು ಈಗ ಬಂದೇವಿ ಕೆಳಗೆ. ಈಗ ನಾವು ಮತ್ತೀಗ ನಡ್ಕೊತಲ್ಲೇ ಹೋಗಬೇಕು. ಇಲ್ಲಿ ಪೊಲೀಸ್ ಏನೈತ್ರಲ್ಲ ಬಂದೋಬಸ್ತ, ಪೊಲೀಸರಂತೂ ಎಲ್ಲ ಕಡೆ ಪೂರ್ಣ. ಮನ ಇಷ್ಟೆಲ್ಲ ಪುಷ್ಕರದಾಗ ಏನು ತಿರ್ಲಾಕಿರ್ಲ, ಮಂದಿ ಮಂದಿ ಬಿಟ್ಟೆಲ್ಲ ಫುಲ್ ಐತಿ, ಎಲ್ಲ ಐತಿ. ಆದ್ರೆ ಬಿ ಎಲ್ಲೇನು ಜಗಳಿಲ್ಲ, ಏನಿಲ್ಲ. ಎಲ್ಲ ಮಂದಿ ಎಲ್ಲ ಬೆಸ್ಟ್ ಅದಾರ ಈ ಕಡೆ. ಹೆಲ್ಪಿಂಗ್ ನೇಚರ್ ಮಂದಿ ಐತಿ ಈ ಕಡೆ. ಬ್ಲಾಗ ಇಲ್ಲೇ ಎಂಡ್ ಮಾಡೋಣ ಇವತ್ತಂದ. ನಾಳೆ ಏನೈತಿರ್ಲ, ನಾಳೆ ನಾವು ಒಂಟಿ ನೋಡೋ ಪ್ಲಾನ್ ಐತಿ. ಒಂಟಿ ಮತ್ತು ಕುದುರೆ, ಒಂಟಿ ಕುದುರೆ ಮತ್ತು ಏನೋ ಪಕ್ಷಿಗಳು ಅದಾರಲ್ಲ, ಅವು ಭೀ ಎಲ್ಲ ನೋಡೋದೈತಿ. ಭಾಳ ದೂರಿಂದ ನಡ್ಕೊಂಡು ಬಂದೆವು, ಈಗ ಕಾಲು ಮಸ್ಕವು. ಇನ್ನು ಹೋಗ್ಬೇಕಿರಲ್ಲ, ಇಲ್ಲಾಂದ್ರೆ ಕಮ್ಮಿ ಕಮ್ಮಿ ಒಂದು 3-3.5 ಕಿಲೋಮೀಟರ್ ನಡ್ಕೊಂಡು ಬಂದೇವು ನಾವು ಈಗ ಸಿಟಿ ಬಿಟ್ಟು. ಇನ್ನು ನೋಡೋಣ, ಹೋಗೋಣ. ಚಲೋ, ಬಾಯ್ ಬಾಯ್, ಗುಡ್ ನೈಟ್.